ಮಾಡ್ತಾ ಇದ್ದೀವಿ. ಎಲ್ಲಿ ಸರ್ಕಾರಿ ನಂಬರಲ್ಲಿ ಮಂಜೂರಾತಿ ಕೊಟ್ಟಿದ್ದೀವಿ, ಅದಕ್ಕೆ ನಾವು ಒನ್ ಟು ಫೈವ್ ಅಂತಂದರೆ ಫಾರಮ್ ನಮೂನೆ ಒಂದರಿಂದ ಐದು ಅಂತಂದು ಮಾಡ್ತಾ ಇದ್ದೀವಿ. ಒಂದರಲ್ಲಿ ಆ ನಂಬರಲ್ಲಿ ಆ ಮೂಲ ನಂಬರು ಅಂತಂದ್ಬಿಟ್ಟು ಏನು ಹೇಳ್ತೀವಿ, ದರಖಾಸ್ತು ಅಂತಂದ್ಬಿಟ್ಟು ಏನು ಹೇಳ್ತೀವಿ, ಆ ನಂಬರಲ್ಲಿ ಎಷ್ಟು ಜನಕ್ಕೆ ಮಂಜೂರಾಗಿದೆ, ಮಂಜೂರಾಗಿದ್ದರೆ ಅವ್ರಿಗಿರುವಂತಹ ದಾಖಲಾತಿಗಳೇನು. ಸುಮಾರು ಕೆಲವರು ನಮ್ಮ ಆಫೀಸಿಗೆ ಬರ್ತಾರೆ, ಸಾಗುವಳಿ ಚೀಟಿ ಇದೆ ನಮ್ಮದು ದುರಸ್ತಾಗಿಲ್ಲ ಅಂತಂದ್ಬಿಟ್ಟು. ಸಾಗುವಳಿ ಚೀಟಿ ಒಂದೇ ಇದ್ದರೆ ದುರಸ್ತಿ ಆಗಲ್ಲ, ಅದ್ರ ಜೊತೆಗೆ ಅದು ಸರಿ ಇದೆಯಾ, ಅದನ್ನು ನೈಜವಾಗಿದೆಯಾ ಅಂತಂದ್ಬಿಟ್ಟು ನಾವು ಪರಿಶೀಲನೆ ಮಾಡಬೇಕು. ಅದಕ್ಕೆ ಪ್ಯಾರಲಲ್ ರೆಕಾರ್ಡ್ಸ್ ಇದೆ ಸುಮಾರು ಓ ಎಮ್ಮು, ಸಾಗುವಳಿ ಚೀಟಿ, ಇಶ್ಯೂ ರಿಜಿಸ್ಟರು, ಸ್ಕೆಚ್ಚು, ಈ ಥರ ಅಂತಂದ್ಬಿಟ್ಟು ಒಂದು ಐದಾರು ದಾಖಲಾತಿಗಳಿದೆ. ಐದಾರು ದಾಖಲಾತಿಗಳನ್ನ ಮೊದಲು ಮೊದಲನೇದಾಗಿ ನಮ್ಮೆಲ್ಲ ವಿ ಎಸು ನಮ್ಮ ಇವಾಗೇನು ಈಗಾಗಲೇ ಅರಸೀಕೆರೆ ಕಂಪ್ಲೀಟ್ ಮಾಡಿದ್ವಿ, ಹೊಳೆ ನರಸೀಪುರ ವಿಸಿಟ್ ಮಾಡಿದ್ದೀನಿ. ಇದಾಗಲೇ ಟಾರ್ಗೆಟು ಬಹಳ ಹಿಂದಿಂದ ನಡೀತಾ ಇದೆ. ಇದು ಬಹಳ ಹಿಂದಿಂದ ಅಂತಂದರೆ ಇದು ಏನಾದರೂ ನಾವು ನಮ್ಮ ಜಿ ಜಿಲ್ಲೆಯಾದ್ಯಂತ ಸುಮಾರು ಏಳು ಸಾವಿರದ ಒಂಬೈನೂರು ತೊಂಬತ್ತು ಏಳು ನಂಬರ್ಗಳಲ್ಲಿ, ಸರ್ವೆ ನಂಬರ್ಗಳಲ್ಲಿ ನಾವು ಒನ್ ಟು ಫೈವ್ ಮಾಡೋದು ಬಾಕಿ ಇದೆ. ಒನ್ ಟು ಫೈವ್ ಅಂತಂದರೆ ಇದು ದುರಸ್ತಿ ಮಾಡಲಿಕ್ಕೆ ಇದೊಂದು ದಾರಿ, ಫಸ್ಟ್ ಸ್ಟೆಪ್ಪು. ಫಸ್ಟ್ ಸ್ಟೆಪ್ಪು ಅಂತಂದರೆ ಆ ಫಸ್ಟ್ ಸ್ಟೆಪ್ ಏನು ಅಂದರೆ ನಮ್ಮ ವಿ ಎಗಳಿಗೆ ಹೇಳಿರೋದು, ಎಲ್ಲ ನಮ್ಮ ರೆಕಾರ್ಡ್ ರೂಮ್ಗಳಲ್ಲಿ, ನಮ್ಮ ಅಭಿಲೇಖಾಲಯದಲ್ಲಿ ಆ ಸಂಬಂಧಪಟ್ಟ ಸರ್ವೆ ನಂಬರಲ್ಲಿ ಯಾರ್ಯಾರು ಮಂಜೂರಾತಿದಾರರು ಇದ್ದಾರೆ ಅವರಿಗೆ ಸಂಬಂಧಪಟ್ಟಂಥ ಎಲ್ಲ ದಾಖಲೆಗಳನ್ನ ಹುಡುಕ್ಬೇಕು. ನಂಬರ್ ಒನ್ ಫಸ್ಟ್ ಸ್ಟೆಪ್ಪು. ಹುಡುಕಿದ್ದಾದ್ಮೇಲೆ ಅವಕ್ಕೆ ಈಗ ಸಾಗುವಳಿ ಚೀಟಿ ಒಂದೇ ಇದೆಯಾ ಅಥವಾ ಏನು ದಾಖಲೆ ಇದೆ ಅದರ ಆಧಾರದ ಮೇಲೆ ಅದು ಒಂದರಿಂದ ಐದನ್ನು ಕಾಲಮ್ನ ಸಾರಿ ನಮೂನೆ ಒಂದರಿಂದ ಐದನ್ನು ಫಿಲ್ ಮಾಡ್ತಾ ಹೋಗ್ತಾರೆ. ಎರಡನೇದು ಎರಡನೇ ನಮೂನೆಯಲ್ಲಿ ಏನಿದೆ ಅಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಒಂದು ಸರ್ವೆ ನಂಬರಲ್ಲಿ ಇಪ್ಪತ್ತು ಜನಕ್ಕೆ ಮಂಜೂರಾಗಿದೆ ಅಂದರೆ ಇಪ್ಪತ್ತು ಜನದನ್ನು ಕೂಡ ಓ ಎಮ್ಮು, ಅವ್ರ ಸಾಗುವಳಿ ಚೀಟಿ, ಅವರ ಇಶ್ಯೂ ರಿಜಿಸ್ಟರು ಇವೆಲ್ಲ ಹುಡುಕ್ಬಿಟ್ಟು ಆ ಒಂದು ಕಾಲಮಲ್ಲಿ ಫಿಲ್ ಮಾಡಬೇಕು. ಎರಡನೇದು ಬಂದ್ಬಿಟ್ಟು ಎಲ್ಲಿ ಯಾರಾದರೂ ಫಿಫ್ಟಿ ಫಿಫ್ಟಿ ತ್ರೀಯಲ್ಲಿ ಅರ್ಜಿ ಹಾಕಿ, ಫಿಫ್ಟಿ ತ್ರೀ ಈಗಾಗಲೇ ಮುಗ್ದೋಗಿದೆ, ಫಿಫ್ಟಿ ಸೆವೆನ್ ಅಂತಂದ್ಬಿಟ್ಟಿದೆ, ಅರ್ಜಿ ಇದಾವ ಬಾಕಿ ಇದಾವ, ಇನ್ನೂ ಆ ನಂಬರಲ್ಲಿ ಯಾರಾದರೂ ಅರ್ಜಿ ಹಾಕಿದ್ದಾರ. ಮೂರನೇದು ಎಲ್ಲಾದರೂ ಸರ್ಕಾರದ ಆ ಉದ್ದೇಶಗಳಿಗೋಸ್ಕರ ಏನಾದರೂ ಗುತ್ತಿಗೆ ಕೊಡಲಾಗಿತ್ತಾ, ಈಗ ಯಾವುದೋ ಒಂದು ಇದಕ್ಕೆ ಆಶ್ರಯ ಇದಕ್ಕೆ ಕೊಟ್ಲ ಕೊಡಲಾಗಿತ್ತಾ ಈ ಥರ ಅಂತಂದ್ಬಿಟ್ಟು ಗುತ್ತಿಗೆ ಕೊಡಲಾಗಿತ್ತು, ಅದು ವಿವರ. ನಾಲ್ಕನೇದು ನಮ್ಮ ಅರಣ್ಯ ಇಲಾಖೆಗೆ ಬೇರೆ ಬೇರೆ ಇದಕ್ಕೆ ಕೊಡಲಾಗಿದೆಯಾ, ಈ ಥರದ್ದೆಲ್ಲ ಇದು ಮಾಡಿ ಐದನೇ ಒಂದು ಕಾಲಮಲ್ಲಿ ಐದನೇ ಒಂದು ನಮೂನೆಯಲ್ಲಿ ಇದರೆಲ್ಲರ ಎಲ್ಲದರ ಟೋಟಲ್ನ ನಾವು ಇದು ಮಾಡಿಬಿಟ್ಟು ಆ ಸರ್ವೆ ನಂಬರ್ ಆಕಾರ ಬಂದ ಪ್ರಕಾರ ಎಷ್ಟು ವಿಸ್ತೀರ್ಣ ಇದೆ, ಆರ್ ಟಿ ಸಿ ಪ್ರಕಾರ ಎಷ್ಟು ವಿಸ್ತೀರ್ಣ ವಿಸ್ತೀರ್ಣ ಇದೆ, ಆ ಸರ್ವೆ ನಂಬರಲ್ಲಿ ಯಾವುದಾದ್ರೂ ದುರಸ್ತಿ ಆಗಿದೆ, ಅದಾದ ನಂತರ ಆಗಿಲ್ಲ ಅಂತಂದರೆ ಎಷ್ಟಾಗಬೇಕಾಗಿದೆ, ಆಮೇಲೆ ಎಲ್ಲ ವಿಸ್ತೀರ್ಣದ ಬಗ್ಗೆ ಎಲ್ಲ ಒಂದು ಕಂಪ್ಲೀಟ್ ಇದು ಅಬ್ಸ್ಟ್ರಾಕ್ಟ್ ಥರ ಬರುತ್ತೆ. ಸೊ ಇದನ್ನು ಮಾಡಿದ್ರೆ ನಾವು ಈಗ ಒನ್ ಟು ಫೈವ್ ಇಲ್ಲಿ ಮಾಡಿದ ತಕ್ಷಣ ನಮ್ಮ ಇವ್ರಿಗೆ ಹೋಗುತ್ತೆ, ಅಸಿಸ್ಟೆಂಟ್ ಕಮಿಷನರ್ಗೆ ಹೋಗುತ್ತೆ, ಡಿ ಡಿ ಎಲ್ ಆರ್ ಅದನ್ನು ನೋಡ್ತಾರೆ. ಅವ್ರದ್ದಾದ್ಮೇಲೆ ವಾಪಸ್ಸು ಡಿ ಡಿ ಎಲ್ ಆರ್ ಎಲ್ಲ ಪರಿಶೀಲನೆ ಮಾಡಿ ಸರಿ ಇದೆ ಇದೆಲ್ಲ ದುರಸ್ತಿ ಮಾಡ್ಬೋದು ಅಂತಂದ್ಬಿಟ್ಟಂದರೆ ಅದನ್ನು ದುರಸ್ತಿಗೆ ತಹಸೀಲ್ದಾರ್ಗೆ ಕಳಿಸಿ ಸರ್ವೆ ಮಾಡಿಸ್ಬಿಟ್ಟು ಅದನ್ನು ಸಪ್ರೇಟ್ ಆರ್ ಟಿ ಸಿ ಮಾಡ್ತಾರೆ. ತಮಗೆ.